ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ನೀವು ಯಾವ ರೀತಿ ಟ್ರೇಡ್ ಪೊಸಿಷನ್ಸ್ ಮಾಡ್ತೀರಿ ಅನ್ನೋದು ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ from the starting with weekly candle. Okay, ಈ ವಾರ ಏನೇನಾಗಿದೆ ಅನ್ನೋದ್ ಬೇಸಿಸ್ ಮೇಲೆ ಓಕೆ ನೆಕ್ಸ್ಟ್ ವೀಕ್ ಏನಾಗೋದು ನಾವನ್ನ ಪ್ಲಾನ್ ಹಾಕ್ಬೋದು. ಎಸ್, ಮಾರ್ಕೆಟ್ ನಲ್ಲಿ ನಿಫ್ಟಿ ಅಂತೂ ಪಾಸಿಟಿವ್ ಇದೆ. ಓಕೆ, ಆಲ್ಮೋಸ್ಟ್ ಟಾಪ್ ಅಲ್ಲಿ ಏನೋ ಕ್ಲೋಸ್ ಆಗಿದ್ದಾನೆ. ಸೊ ನಾವು ಏನ್ ಮಾಡಿದ್ವಿ, ಆಲ್ ಟೈಮ್ ಹೈ ಕೂಡ ರೀಚ್ ಆಗಿದ್ವಿ. So that is twenty four thousand six hundred ವರೆಗೂ ಹೋಗಿದ್ದೀವಿ. So anyway, market closing basis ಮೇಲೆ twenty four five hundred one of the round number psychology ಹತ್ರ ಹತ್ರ ಕ್ಲೋಸ್ ಆಗಿದೆ. ಎನಿವೇ, ಅದಕ್ಕಿಂತ ಮುಂಚೆ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಬಿಡಿ ಸರ್. ಎಕನಾಮಿಕ್ ಕ್ಯಾಲೆಂಡರ್ ಓಕೆ, ನಾಳೆ ಅಥವಾ ನಾಳಿದ್ದು ಏನೇನ್ ಡೇಟಾ ಬರ್ತಾ ಇದೆ. ಸೊ ಇಯರ್ ಸೋಮವಾರ ನಾಳೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಬರ್ತದೆ ಚೈನಾದು, and G D P data ಬರ್ತಾ ಇದೆ. So Fed chairman Powell can be talking here. So ಅದಾದ್ಮೇಲೆ ಜರ್ಮನ್ ಡೇಟಾ ಬರ್ತಾ ಇದೆ ಮಂಗಳವಾರ ದಿನ. ಆಮೇಲೆ ನಮ್ಮಲ್ಲಿ ಬುಧವಾರ ದಿನ ರಜೆ ಇದೆ. ಸೊ ಈ ರೀತಿ ಈ ಇಂಪಾರ್ಟೆಂಟ್ ಡೇಟಾಗಳು ಬರ್ತಾ ಇದೆ. ಸಿ, ಇವೆಲ್ಲ ಸ್ಟಾರ್ ತ್ರೀ ಹಾಕಿದ್ದೀನಿ. So that is why they are very very much important. ಇದರಿಂದ ನಮ್ಮ ಮಾರ್ಕೆಟ್ ಕೂಡ ಇಫೆಕ್ಟ್ ಆಗುತ್ತೆ. ಸಿ, ನಾಳೆ ಚೈನಾ ಡೇಟಾ ಬರ್ತಾ ಇದೆ early morning. Okay, so obviously ಏನಾಗುತ್ತೆ, ಮೆಟಲ್ ಸೆಕ್ಟರ್ಸ್ ಒಳಗಡೆ ಒಂದು ಹೆಚ್ಚು ಕಡಿಮೆ ಆಗುವ ಚಾನ್ಸಸ್ ಹೆವಿ ಇರ್ತದೆ. ಸೊ ಅದನ್ನು ಕೂಡ ನೀವು ಅಬ್ಸರ್ವೇಷನ್ ಮಾಡ್ತೀರಿ. In case if this good, if then got be a metal gonna be positive ಅಥವಾ ಶೈನಿಂಗ್ ಆಗುತ್ತೆ, ಇಲ್ಲ ನೆಗೆಟಿವ್ ಇದ್ರೆ ಮೆಟಲ್ಸ್ ಕೂಡ ಡ್ರ್ಯಾಗ್ ಆಗೋ ಚಾನ್ಸಸ್ ಇರ್ತದೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತೀರಿ, ಮೆಟಲ್ ಸೆಕ್ಟರ್ಗಳು ಸ್ಟಾಕ್ಸ್ ಗಳನ್ನ ಐಡೆಂಟಿಫೈ ಮಾಡ್ತೀರಿ. ಸೆಕ್ಟರ್ ವೈಸ್ ಹೋಗಿ ನಿಫ್ಟಿ ಮೆಟಲ್ ಅಂತ ಹುಡುಕಿದ್ರೆ ನಿಮ್ಗೆ ಈಸಿಲಿ ಕಾಣುತ್ತೆ ಏನ್ ಆಗಬಹುದು ಅಂತೇಳಿ. ಸೊ ಮೆಟಲ್ ಸೆಕ್ಟರ್ ಒಳಗಡೆ ಮೇಜರ್ ರನ್ನಿಂಗ್ ಸ್ಟಾಕ್ಸ್ ಗಳು ಯಾವಿದೆ ಅವನ್ನ ಹುಡುಕೊಳ್ತೀರಿ, ಅದ್ರೊಳಗೆ ಪೊಸಿಷನ್ ತಗೊಳ್ಳಿಕ್ಕೆ ಕೂಡ ಪ್ರಯತ್ನ ಪಡ್ತೀರಿ. ಸೊ ವಾರದ ಆಂಗಲ್ ಪ್ರಕಾರ ನಿಫ್ಟಿ ಅಂತೂ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ದಾನೆ. Let me switch to day angle. So day angle switch ಮಾಡಿದ್ರೆ ಎಸ್, ಮಾರ್ಕೆಟ್ ಏನಾಗಿತ್ತು, ಕಾನ್ಸಲ್ಟೇಷನ್ ಮಾಡ್ದ. ಎರಡು ದಿನ ಸೆಲ್ಲಿಂಗ್ ಮೋಡ್ ನಲ್ಲಿ ಇದ್ದದ್ದು ಕಂಪ್ಲೀಟ್ಲಿ ಏನಾಯ್ತು, ಶುಕ್ರವಾರ ಬ್ರೇಕ್ಔಟ್ ಆಗಿ almost all twenty four six hundred ಇಂದ ಮಾರ್ಕೆಟ್ ಏನಾಯ್ತು ಕೆಳಗಡೆ ಬಂದು ಒಂದು ಹಂಡ್ರೆಡ್ ಪಾಯಿಂಟ್ ಕೆಳಗಡೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹತ್ರ ಪ್ರಾಫಿಟ್ ಬುಕ್ಕಿಂಗ್ ಆಗಿ ನಿಂತ್ಕೊಂಡಿದೆ. ಸೊ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ quickly. So twenty three thousand nine ninety ತ್ರೀಗೆ twenty day moving average ಇದೆ. ಸೊ ಟ್ವೆಂಟಿ ಫೋರ್ ತೌಸಂಡ್ಗೆ ನಮಗೊಂದು ಮೇಜರ್ ಸಪೋರ್ಟ್ ಇದೆ, ಒಂದು ಐನೂರು ಪಾಯಿಂಟ್ ಕೆಳಗಡೆ. ಓಕೆ, ಸದ್ಯ ಮಟ್ಟಿಗೆ ಮೂವಿಂಗ್ ಎವರೇಜ್ ಅಷ್ಟು ಯೂಸ್ ಆಗೋದಿಲ್ಲ. ನಾನೇನ್ ಮಾಡ್ತೀನಿ, ಕ್ವಿಕ್ಲಿ ಒನ್ ಅವರ್ ಕ್ಯಾಂಡಲ್ ಕರ್ಕೊಂಡು ಬಿಟ್ಟು ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಗಳನ್ನ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, so see this one, ಇಲ್ಲೊಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡೋಣ. So that will help you lot. Okay, ಇದೊಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದೀನಿ. ಓಕೆ, ಇದು ಕ್ರೂಡ್ ಆಗಿದ್ರು ಕೂಡ ಇವ್ರಿಗೆ ಹೆಲ್ಪ್ಫುಲ್ ಇದೆ. ಸೊ ನಿಮ್ ಕೂಡ ಅದು ಹೆಲ್ಪ್ ಆಗ್ತದೆ. So to understand why the market is doing this structure. Okay, ಇದು ಈ ರೀತಿ ಇದೆ. ಓಕೆ, ಇದನ್ನ ನಾವು is exactly ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ರೈಟ್ ನಾವು this one. So ಇದ್ರ ಬದಲು ನಾವು ಪ್ಯಾರಲ್ ಚಾನಲ್ ಯೂಸ್ ಮಾಡ್ಬೋದು. You can watch it here. ಇದನ್ನ ತಗೊಳ್ತೀನಿ, ಪ್ಯಾರಲ್ ಚಾನಲ್ ಇದೆ. ಇದನ್ನ ತಗೊಂಡು ಮಲ್ಟಿಪಲ್ ಲೈನ್ಸ್ ನ ಒಂದೇ ಸೆಲೆಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. See, this is a one of the channel, on the upper side and ಇನ್ನೊಂದು ಕೆಳಗಡೆ ಕೂಡ ನೀವು ಕ್ರಿಯೇಟ್ ಮಾಡಬಹುದು ಅದೇ ರೀತಿ ಬಾಟಮ್ ಸೈಡ್ ನಲ್ಲಿ. ಓಕೆ, ಸೊ ಮಾರ್ಕೆಟ್ ಏನಾಗ್ತಾ ಇದೆ ಈ ಚಾನಲ್ ಒಳಗಡೆ ಏನಾಗ್ತಾ ಇದೆ, ಅಪ್ಸ್ ಅಂಡ್ ಡೌನ್ಸ್ ನ ಕ್ರಿಯೇಟ್ ಮಾಡ್ತಾ ಕುತ್ಕೊಂಡಿದ್ದಾನೆ. ಓಕೆ, ಈಗ ನೆಕ್ಸ್ಟ್ ಲೆವೆಲ್ ಅಲ್ಲಿ ನೀವು ಮಾರ್ಕೆಟ್ ನ ಥಿಂಕ್ ಮಾಡೋ ಯಾವ ಲೆವೆಲ್ ಅಪ್ಪ ಅಂದ್ರೆ yes, twenty four thousand four hundred ವರೆಗೂ ಮಾರ್ಕೆಟ್ ಬರುವ ಎಲ್ಲಾ ಸೂಚನೆಯನ್ನು ಕಾಣುತ್ತೆ as per this channel pattern ನಾವು ಡ್ರಾ ಮಾಡಿದ ಪ್ರಕಾರ. ಓಕೆ, ಇದನ್ನ ಈ ರೀತಿ ನೋಡಿದ್ರಿ. ನಾನೇನ್ ಮಾಡ್ತೀನಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ coming to the fifteen minutes thirty minutes chart. Okay, ಸದ್ಯದ ಮಟ್ಟಿಗೆ ಮೇಜರ್ ಸಪೋರ್ಟ್ ಲೆವೆಲ್ ನಾನು ಮಾರ್ಕ್ ಮಾಡ್ಬಿಡ್ತೀನಿ. This is a major level support. ಯಾವ್ದು sir? Twenty four thousand four hundred and twenty five level or twenty four thousand four hundred level ಅಂತ ಕೂಡ ಅಡ್ಡಿ ಇಲ್ಲ. Because ಎರಡು ಪಾಯಿಂಟ್ ಇಲ್ಲಿ ಕನ್ಸಿಡರೇಷನ್ ಮಾಡ್ಬೋದು. ಎಸ್ ಸರ್, ಮಾರ್ಕೆಟ್ ಇಂದ ಸೆಲ್ಲಿಂಗ್ ಆಗ್ತಾ ಇದೆ, ಒಂದು ಮಾರ್ಕೆಟ್ ಇಲ್ಲಿ ಅಥವಾ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಸಪೋರ್ಟ್ ತಗೋ ಚಾನ್ಸಸ್ ಇದೆ. ಸಿ this, ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲೊಂದು ಸಪೋರ್ಟ್ ಇದೆ ಅಂಡ್ ಎಕ್ಸ್ಪೆಕ್ಟೆಡ್ ಸಪೋರ್ಟ್ ಇದೆ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಇಂದ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ. ಓಕೆ ಓಕೆ ಇಲ್ಲಿ ಮಾರ್ಕೆಟ್ ಎಲ್ಲಿ ಓಪನ್ ಆಗೋದ್ ಮೇಲೆ ನಾವು ಪ್ಲಾನ್ ಹಾಕೋಣ. So number one, market in case ಏನಾದ್ರು ಫ್ಲಾಟ್ ಓಪನ್ ಆದಂದ್ರೆ around twenty four thousand five fifty, twenty four thousand five seventy five ಇಲ್ಲೆಲ್ಲ ಓಪನ್ ಆದ್ರೆ ಆಬ್ವಿಯಸ್ಲಿ ಇಲ್ಲಿಂದ ಒಂದ್ಸಲ ರಿಜೆಕ್ಷನ್ ಆಗಿದೆ, ಎರಡು ಸಲ ರಿಜೆಕ್ಷನ್ ಆಗಿದೆ, ಇನ್ನೊಂದ್ಸಲ ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಆಗುವ ಚಾನ್ಸ್ ಇದ್ರೆ ನೀವು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಇಲ್ಲಿ ಪೊಸಿಷನ್ ತಗೊಳ್ಳಿಕ್ಕೆ ಶುರು ಮಾಡ್ತೀರಿ for target about twenty four five hundred to twenty four thousand four fifty. Okay, ಇಲ್ಲ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗ್ಲೇ ಬದಲು ಏನಾಯ್ತು ಸರ್, ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ಈ ಇದೇನು ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿದ್ವಲ್ಲ twenty four six hundred, twenty four six twenty five ಆಸ್ಪಾಸ್ ಎಲ್ಲೋ ಸಿಕ್ಕರು ನಾವೀ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಇಲ್ಲ ಮಾರ್ಕೆಟ್ ಮೇಲ್ಗಡೆನ ಹೋಗ್ತದಪ್ಪ ಅನ್ಲಿಕ್ಕೆ ಒಂದು ಸೂಚನೆ ಯಾವಾಗ ಸಿಗುತ್ತೆ ಅಂದ್ರೆ sir we will draw a resistance trend line. Okay, ಈ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದೀವಿ. Twenty four thousand six hundred ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದಾನಂದ್ರೆ ನಾವೇನ್ ಮಾಡ್ತೀವಿ, twenty four thousand seven hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. Okay, one of the round number psychology and also open interest ಕೂಡ highest open interest built up ಆಗೇ ಇರ್ತದೆ. ಸೊ ಇದು ಮಾರ್ಕೆಟ್ ಮೇಲ್ಗಡೆ ಅಥವಾ ಗ್ಯಾಪ್ ಅಪ್ ಓಪನ್ ಆದ್ರೆ ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ಅಂತ ಥಿಂಕ್ ಮಾಡ್ತೀರಿ. ಇಲ್ಲ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗಿದೆ ಸರ್, ಒಂದು ಸಪೋರ್ಟ್ ಇದೆ, ಇದು ಕೂಡ ಒಂದು ಸಪೋರ್ಟ್ ನೀಟಾಗಿ ಡ್ರಾ ಮಾಡ್ಕೋಬಹುದು. That is twenty four thousand five hundred level. Okay, in case market ಇಲ್ಲಿ twenty four five twenty five ಅಥವಾ ಟ್ವೆಂಟಿ ಫೋರ್ ಫೈವ್ ಫಿಫ್ಟೀನ್ open ಆಗಿದೆ, ಒಂದು ಮಾರ್ಕೆಟ್ ಇಲ್ಲೇ ಬಂದ್ಬಿಟ್ಟು ಬ್ರೇಕ್ಔಟ್ ಆಗಿ ಓಕೆ ಕೆಳಗಡೆ ಲೋವರ್ ಹೈ ಕ್ರಿಯೇಟ್ ಮಾಡಿದಾನಂದ್ರೆ ನಮ್ಮ ಟಾರ್ಗೆಟ್ಗಳು ಫಸ್ಟ್ ಆಗೋದು twenty four thousand four hundred twenty five ಅಥವಾ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಅಂತ ಥಿಂಕ್ ಮಾಡ್ತೀರಿ. In the more extendable time ನಲ್ಲಿ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ ಥಿಂಕ್ ಮಾಡಬಹುದು. ಓಕೆ, ಈ ಸಪೋರ್ಟ್ ಮಾರ್ಕೆಟ್ ಏನಾದ್ರು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅನ್ನ ಬ್ರೇಕ್ ಡೌನ್ ಆದ್ರೆ ಓಕೆ, ಈ ರೀತಿ ಆಗಿಲ್ಲ, ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದಾನಪ್ಪ around twenty four thousand four twenty five ನಂತರ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದಾನೆ. ಈ ಲೆವೆಲ್ ವೆರಿ ಇಂಪಾರ್ಟೆಂಟ್ ಅಂತ ಯಾಕಂತಿದೀವಪ್ಪ ಅಂತ ಸರ್ ನಾನೇನ್ ಮಾಡ್ತೀನಿ, ಎಕ್ಸ್ಟೆಂಡ್ ಮಾಡ್ತೀನಿ ಈ ಕಡೆ. ಓಕೆ, ಲುಕ್ ಅಟ್ here, ಇದನ್ನ ಸ್ವಲ್ಪ ಕೆಳಗಡೆ ತಗೋತೀನಿ because ಇಲ್ಲಿ ಮಲ್ಟಿಪಲ್ ಪಾಯಿಂಟ್ಸ್ಗಳು ಜೋಡಣೆ ಆಗ್ತದೆ. ಸಿ this one, ಇಲ್ಲಿ earlier rejection level and this is a rejection level and this is a rejection level and market breakout.
So market twenty four thousand four hundred twenty five ಅಥವಾ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಒಳಗಡೆ ಇಲ್ಲೆಲ್ಲೋ ಗ್ಯಾಪ್ ಡೌನ್ ಓಪನ್ ಆಗಿದಾನ ಅಂದ್ರೆ sir earlier level of breakout ಆಗಿರೋದ್ರಿಂದ ಇಲ್ಲಿ ನೀವು ಬೈಯಿಂಗ್ ಅಪರ್ಚುನಿಟಿ ಹುಡುಕೋತೀರಿ. Because ಇಲ್ಲಿ ಬಯರ್ಸ್ ಇದ್ದಾರೆ ಅಂತೇಳಿ ಇಷ್ಟು ದೊಡ್ಡ ಗ್ರೀನ್ ಕ್ಯಾಂಡಲ್ ಬ್ರೇಕ್ಔಟ್ ಆದಾಗ ತೋರಿಸಿದಾನೆ. ಸೊ ಇನ್ ಕೇಸ್ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದ್ರೆ ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ಕೂಡ ಗ್ಯಾಪ್ ಡೌನ್ ಆದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ಬೈಯಿಂಗ್ ಅಪರ್ಚುನಿಟಿನೇ ಹುಡುಕೋತೀವಿ ಅಂತ ಹೇಳ್ತಿದೀವಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಕೆಳಗಡೆ ಹೋಗ್ತದೆ ಅಂದ್ರೆ ಸೈಡ್ ವೇಸ್ ನೆಗೆಟಿವ್ ಹೋಗ್ಬೋದು. Because ಇಲ್ಲಿ ಬುಲ್ಸ್ ಗಳು ಕಂಟಿನ್ಯೂಸ್ ಏನ್ ಮಾಡಿದ್ರೆ ಪೊಸಿಷನ್ಸ್ ಕ್ರಿಯೇಟ್ ಮಾಡೋದ್ರಿಂದ ಸ್ಲೋಲಿ ನೆಗೆಟಿವ್ ಹೋಗೋ ಚಾನ್ಸ್ ಇರ್ತದೆ. ಇಲ್ಲಿ ನೀವು ಕಾಲ್ ಸೆಲ್ಲಿಂಗ್ ಮಾಡ್ಬೋದು, ರಾದರ್ ದನ್ ಪುಟ್ ಬೈಯಿಂಗ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಬಟ್ ಇಲ್ಲಿ ಆದ್ರೆ ಗ್ಯಾಪ್ ಡೌನ್ ಓಪನ್ ಆದ್ರೆ ಅರ್ಲಿಯರ್ ಸಪೋರ್ಟ್ ಇರೋದ್ರಿಂದ ನಿಮಗೆ ಅಪೋಸಿಟ್ಲಿ ನೀವು ಮಾರ್ಕೆಟ್ ನ ಟ್ರೇಡ್ ಮಾಡೋಕೆ ಈಸಿ ಸೆಟಪ್ ಇದೆ. Okay, done. Twenty four thousand four hundred level and twenty four thousand six hundred level. Okay, within this one market could be a better trade. ಇದರ ಮೇಲೆಗಡೆ ಹೋದ್ರೆ ಟ್ರೇಡ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಗ್ಯಾಪ್ ಅಪ್ ಆದ್ರೂ ಕೂಡ ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ಎಸ್ ಮಾರ್ಕೆಟ್ ಇನ್ ಕೇಸ್ ಇದಾರೆ ಏನಾದ್ರೂ twenty four thousand five hundred break down ಆಗ್ತಾ ಇದ್ರೆ ಮ್ಯಾಕ್ಸಿಮಮ್ ನೀವು ಟಾರ್ಗೆಟ್ ಮಾಡೋದು ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್. ಮತ್ತೆ ಅದಾದ್ಮೇಲೆ ಇಲ್ಲಿ ನೀವು ರಿವರ್ಸಲ್ ಟ್ರೇಡ್ ಕೂಡ ಟ್ರೈ ಮಾಡಬಹುದು ಅನ್ನುವ ಸೂಚನೆ ಇದೆ. ಇದ್ರ ಕೆಳಗಡೆ ಹೋದ್ರೆ most probably market side wise price action ಮಾಡುವ ಸೂಚನೆ ಕೂಡ ಇದೆ. ಸೊ ಬಿ ಕೇರ್ಫುಲ್ ಇಲ್ಲಿ ಪೊಸಿಷನ್ಸ್ ಮಾಡುವಾಗ. Okay, gap up, gap down, flats ಕೂಡ ಡಿಸ್ಕಷನ್ ಮಾಡಿದೀವಿ. ನಾವೇನ್ ಮಾಡೋಣ, ಆಪ್ಷನ್ ಚೇನ್ ಬರೋಣ. ಆಪ್ಷನ್ ಚೇನ್ ಬಂದ್ಬಿಟ್ರೆ ಏನ್ ಗೊತ್ತಾಗತ್ತೆ, ಮೇಜರ್ ಲೆವೆಲ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೊರಗಡೆ ಔಟ್ ಆಫ್ ಮನಿ ಒಳಗಡೆ ಎಲ್ಲಿದೆ, ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ಗೆ ಒಂದು ನಲವತ್ತು ಲಕ್ಷ ಇದೆ. ಅದನ್ನು ಬಿಟ್ಬಿಟ್ರೆ ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಇರುವುದು ನಾವೇನ್ ಡ್ರಾ ಮಾಡಿದಿವಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಸಿಕ್ಕರೆ ಅಥವಾ ಟ್ರೇಡ್ ಅಲ್ಲೇ ಎಲ್ಲಾದ್ರೂ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರ ಆಗ್ತಾ ಇದ್ರೆ ನೀವು ಬೈಯಿಂಗ್ ಅಪರ್ಚುನಿಟೀಸ್ ನ ಕ್ರಿಯೇಟ್ ಮಾಡ್ಕೊಳ್ತೀರಿ. See, in case market twenty four six hundred ಅಲ್ಲಿ ನೋಡಿದ್ರೆ ಇಪ್ಪತ್ತೆಂಟು ಲಕ್ಷ ಇದಾರೆ. ಓಕೆ, ಇನ್ ಕೇಸ್ ಈ ಓಪನ್ ಇಂಟ್ರೆಸ್ಟ್ ಏನಾದ್ರು ಬೈ ಮಿಸ್ಟೇಕ್ ಕೂಡ ಬ್ರೇಕ್ ಡೌನ್ ಆದ್ರೆ ಅಥವಾ ಏನಾದ್ರು ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಇಲ್ಲಿ ಇಪ್ಪತ್ತೆಂಟು ಜಾಗದಲ್ಲಿ ಇಪ್ಪತ್ತು ಅಥವಾ ಹದಿನೇಳು ಹದಿನೆಂಟು ಹಿಂಗೆ ಕಡಿಮೆ ಆಗ್ತಾ ಹೋದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ twenty four thousand seven hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಅಂಡ್ ಇವನ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಂತಂದ್ರೂ ಕೂಡ ನಾವು ಚಾನಲ್ ಪ್ಯಾಟರ್ನ್ ಪ್ರಕಾರ ಅಲ್ಲಿವರೆಗೂ ಟಾರ್ಗೆಟ್ ಬರುತ್ತೆ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲೇ ಹೆವಿ ಇದೆ. Twenty four seven hundred is gonna be target. And in case ಏನಾದ್ರು market twenty four five hundred ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಾವು twenty four four hundred maximum target ಮಾಡ್ತೀವಿ. ಅದರ್ವೈಸ್ ಮಾರ್ಕೆಟ್ ಇದನ್ನ ಬಿಟ್ಬಿಟ್ರೆ ವಿದಿನ್ the zone ಕೂಡ ಕ್ರಿಯೇಟ್ ಆಗ್ಬೋದು. Because market ಏನಾಗ್ತಾ ಇದೆ ಅಂದ್ರೆ ಯೂಶುವಲಿ ಒಂದು ರಾಲಿ ಆದ್ಮೇಲೆ ಏನ್ ಮಾಡ್ತಾನೆ, ಕಾನ್ಸಲ್ಟೇಷನ್ ಆಗುವ ಚಾನ್ಸಸ್ ಹೆವಿ ಇರ್ತದೆ. ಸೊ ಆ ರೀತಿ ಕಾನ್ಸಲ್ಟೇಷನ್ ಆದರೆ ಯೂಶುವಲಿ ನೀವು ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ ಬೈ ಡೂಯಿಂಗ್ ಸ್ಟ್ರಾಂಗಲ್ ಅಥವಾ straddle. Because twenty four five hundred ಹತ್ರ ಹತ್ರ ಆಲ್ರೆಡಿ ಈಗ ಏನಾಗಿದೆ, ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಬಿಲ್ಟ್ ಆಗಿದೆ. You can see this one thirty nine lakh and forty lakhs. And so almost ಎರಡು ಕೂಡ ನಲವತ್ ನಲ್ವತ್ತು ಲಕ್ಷ ಇರೋದ್ರಿಂದ ನೂರ ಇಪ್ಪತ್ತೆಂಟು ನೂರ ಆರು ಎರಡನ್ನೂ ಕೂಡಿಸಿದ ನೀವು ಕೂಡ ಅರೌಂಡ್ ಅರೌಂಡ್ ಎಷ್ಟಾಗುತ್ತೆ ಅಂದ್ರೆ ಎರಡ್ ನೂರ ಐವತ್ತು ಪಾಯಿಂಟ್ ಆದ್ರೂ ಬರ್ತದೆ. ಸೊ ಎರಡು ನೂರ ನಲವತ್ತು ಪಾಯಿಂಟ್ ಆದ್ರೂ ಬರ್ತದೆ ಅಂತ ತಗೊಳ್ಳಿ. ಕೆಳಗಡೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್, ಮೇಲೆಗಡೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ವರೆಗೂ ಅವ್ರು ಸೇಫ್ ಇದ್ದಾರೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಒಂದ್ ಎರಡು ದಿನ ಮಾಡಿದ್ರೆ, because ಹದಿನೆಂಟನೇ ತಾರೀಕು ಎಕ್ಸ್ಪೈರ್ ಇದೆ ಅಂಡ್ ಬುಧವಾರ ಕೂಡ ಒಂದು ರಜೆ ಇದೆ.
Okay, ಈ ರೀತಿ ನೀವು ಥಿಂಕ್ ಮಾಡಬಹುದು. In case huge gap up, huge gap down ಆದ್ರೆ ಇದನ್ನ ಚೇಂಜ್ ಆಫ್ ಸ್ಟ್ರಕ್ಚರ್ ನಲ್ಲಿ ನಾವು ಅಕಾರ್ಡಿಂಗ್ ಟು that adjust ಮಾಡ್ಲಿಕ್ಕೆ ಪ್ರಯತ್ನ ಕೂಡ ಮಾಡ್ತೀವಿ. So let us go to the Bank Nifty. Bank ನಿಫ್ಟಿನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? So coming back to this day candle or weekly candle. So weekly perspective ಇಂದ ಫಸ್ಟ್ ಸ್ಟಡಿ ಮಾಡೋಣ. ಸೊ this one market ನಲ್ಲಿ ಒಂದೇನಾಗ್ತದೆ, ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಅನಿಸ್ತದೆ, because ಮೇಲ್ಗಡೆ ಜಾಸ್ತಿ ವೀಕ್ ಗಳು ಆಗ್ತಾ ಇದೆ ಅಂಡ್ ಮಾರ್ಕೆಟ್ ನಲ್ಲಿ ಒಂದು ಲಾಸ್ಟ್ ಗೆ ರೆಡ್ ಕ್ಯಾಂಡಲ್ ಅನ್ನು ಕ್ಲೋಸ್ ಕೊಟ್ಟಿದ್ದಾನೆ ಈ ವಾರ. ಸೊ ನೆಕ್ಸ್ಟ್ ವೀಕ್ ಏನಾಗ್ಬೋದು, ಆಮೇಲೆ ಡೇ ಆಂಗಲ್ ಅಲ್ಲಿ ಏನೇನ್ ಕಾಣ್ತದೆ ನೋಡ್ಕೊಡಿ. ಸೊ ಡೇ ಆಂಗಲ್ ಪ್ರಕಾರ ಏನಾಗಿದೆ ಸರ್, ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಕಂಪ್ಲೀಟ್ ಇದ್ದಾರೆ ಅಂತೇಳಿ ಇಷ್ಟು selling, okay, candle sticks pattern ಪ್ರಕಾರ ನೋಡಿದ್ರೆ ಸೆಲ್ಲರ್ಸ್ ಅಂತೂ ಪ್ರೆಸೆನ್ಸ್ ಇದಾರೆ ಅಂತ ಗೊತ್ತಾಗುತ್ತೆ. And body is very too weak at the bottom. So sellers completely control ತಗೊಳದಂಗ ಅನಿಸ್ತದೆ. And here in this candle buyers control ಇದೆ. ಸೊ ಮಾರ್ಕೆಟ್ ನಲ್ಲಿ ಎರಡು ಕ್ಯಾಂಡಲ್ ಕಂಪೇರ್ ಮಾಡಿದ್ರೆ, ನೀವು ಎರಡು ಕ್ಯಾಂಡಲ್ ಕ್ಲೋಸ್ ಕೂಡ ಮಾಡಿದ್ರೆ they will look like indecisions. ಇಲ್ಲಿ ಇಂಡಿಸಿಷನ್ಸ್ ಇದೆ. ಮಾರ್ಕೆಟ್ ಏನಾಗ್ಬೋದು, ನಮಗೆ usually side wise price action ಮಾಡುವ ಎಲ್ಲಾ ಸೂಚನೆಯನ್ನು ಕೊಡ್ತಾ ಇದೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡೋಣ. So this one, see this one, ಸದ್ಯದ ಮಟ್ಟಿಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಹತ್ರ ಹತ್ರ fifty two thousand one forty seven ಬಂದಿದೆ. Okay, and fifty day moving average ಏನಾಗಿದೆ, ಫಿಫ್ಟಿ ತೌಸಂಡ್ ಸಿಕ್ಸ್ಟಿ ಇದೆ. So twenty day moving average ನಮಗೆ ಮೇಜರ್ ರೋಲ್ ಪ್ಲೇ ಮಾಡೋ ಚಾನ್ಸ್ ಇದೆ, that is fifty two thousand one fifty. So market fifty two thousand one fifty ಅಥವಾ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಇದ್ರೆ ನೀವು ಸ್ವಲ್ಪ ಅಲರ್ಟ್ ಆಗಿರ್ತೀರಿ. So coming back to the one hour candle, major support resistance ಗಳನ್ನ ಮಾರ್ಕ್ ಮಾಡೋಣ, ನಾವು ಟ್ರೇಡ್ ಮಾಡ್ಲಿಕ್ಕೆ ಇಲ್ಲಿ ಪ್ರಯತ್ನ ಪಡೋಣ. ಸೊ ಎರಡು ವಾರಗಳಿಂದ ನೀವು ನೋಡ್ತಾ ಇದ್ರಿ fifty two thousand okay eight hundred on the upper side. Okay, ಈ ಲೆವೆಲ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿಲ್ಲ. ಅಂಡ್ ಮೊನ್ನೆ ಮಾರ್ಕೆಟ್ ಬ್ರೀಚ್ ಆದ್ರೂ ಕೂಡ around fifty two thousand three hundred level. Okay, ಇದನ್ನು ಕೂಡ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ. One day market break down ಆಗಿ ನೆಕ್ಸ್ಟ್ ಡೇ ಕೂಡ ಅದನ್ನೇ ಕ್ಲೇಮ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಈಗ ಮಾರ್ಕೆಟ್ ಏನಾಗಿದೆ, ಈ ರೇಂಜ್ ಇಂದ ಈ range fifty two eight hundred upper side, fifty two three hundred bottom side. Okay, market ನಲ್ಲಿ ಇನ್ ಕೇಸ್ ಏನಾದ್ರೂ ನಮಗೆ ಫ್ಲಾಟ್ ಓಪನ್ ಆಗಲಿ, that is fifty two three hundred fifteen ಆಗ್ಲು, fifty two four hundred ಏನೋ ಓಪನ್ ಆಗಲಿ, ಇಲ್ಲಿ ಎಲ್ಲಿ ಏನಾದ್ರು ಓಪನ್ ಆದ್ರೆ ನೋ ಪ್ರಾಬ್ಲಮ್ ಸರ್. ಆಬ್ವಿಯಸ್ಲಿ ಇಲ್ಲಿ ಕಂಟಿನ್ಯೂಸ್ಲಿ ಬಾಯಿಂಗ್ ಲೊಕೇಶನ್ಸ್ ಅಥವಾ ಆಕ್ಟಿವಿಟಿ ಹೆವಿ ಇರೋದ್ರಿಂದ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಸಿಕ್ಕರೆ ನೀವು ಟ್ರೈ ಮಾಡ್ತೀರಿ for fifty two seven hundred through eight hundred. Okay, boundary trading. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ, ಮಿಡಲ್ ಅಲ್ಲಿ ಓಪನ್ ಆದ ಫಿಫ್ಟಿ ಟು ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಅಂದ್ರೆ ಎಸ್ ಸರ್, ಈ ಬೌಂಡ್ರಿ ಸಿಕ್ಕ ಮೇಲೆ ನೀವೇನ್ ಮಾಡ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಅಪರ್ಚುನಿಟಿ ಹುಡುಕೋತೀರಿ. ಸೊ ಟಾರ್ಗೆಟ್ ಏನಾಗುತ್ತೆ, fifty two thousand three hundred to fifty two two hundred ಅಂತ ಥಿಂಕ್ ಮಾಡ್ತೀರಿ. ಇಲ್ಲ ಸಿಚುವೇಶನ್ ಅಲ್ಲಿ market huge gap up open ಆದ್ರೂ ಕೂಡ ಅವಾಗ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟ್ರೇಡ್ ಮಾಡ್ತೀರಿ. ಇಲ್ಲ ಇದನ್ನ ಬ್ರೇಕ್ಔಟ್ ಆದ್ರೆ ನಿಮ್ಗೊಂದು ಮೊಮೆಂಟಮ್ ಸಿಗುತ್ತೆ, that is fifty three thousand or fifty three thousand two hundred. Okay, so major level ಅಲ್ಲಿ ನೋಡ್ಕೊಟ್ರೆ in case market opening fifty two thousand three hundred fifty two thousand two fifty ಏನೋ ಓಪನ್ ಆಗಿದೆ, ಫ್ಲಾಟ್ ಓಪನ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಕೂಡ ಮಾಡಿದಾನೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ ಅಂದ್ರೆ ನಿಮ್ಮ ಫಸ್ಟ್ ಟಾರ್ಗೆಟ್ ಆಗೋದೇ fifty two thousand and fifty one eight hundred level ಕೂಡ, because earlier level market ಇದು ಬ್ರೇಕ್ಔಟ್ ಸಪೋರ್ಟ್ ಮಾಡಿದ್ರ ಲೆವೆಲ್. ಸೊ ಅದನ್ನು ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ, because ನಿಮ್ಗೆ ಫ್ಯೂಚರ್ ನಲ್ಲಿ ಇದು ಹೆಲ್ಪ್ ಆಗ್ತದೆ. So see this one, market earlier market ಇಲ್ಲಿಂದನೇ ಬ್ರೇಕ್ಔಟ್ ಆಗಿತ್ತು ಅಂಡ್ ಮೊನ್ನೆ ಕೂಡ ಇಲ್ಲಿಂದನೇ ಸಪೋರ್ಟ್ ತಗೊಂಡಿದೆ ಮಾರ್ಕೆಟ್ ಗುರುವಾರ ದಿನ.
ಓಕೆ, ಈ ರೀತಿ ನೀವೇನ್ ಮಾಡ್ತೀರಿ, ಅನಾಲಿಸಿಸ್ ನ ನೀಟಾಗಿ ಪ್ಲಾನ್ ಹಾಕಿ ನೋಡ್ಕೊಳ್ತೀರಿ. ಇಲ್ಲ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗಿದಾನಪ್ಪ, ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, around three hundred points gap down open ಆಗಿದ್ದಾನೆ. So that is trading at fifty two thousand ಇದೆ. ನಿಮ್ಮ ಕೆಲಸ ನಂಬರ್ ಒನ್ ಏನಪ್ಪಾ ಅಂದ್ರೆ, ಇಲ್ಲಿ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಮಾರ್ಕೆಟ್ ಈ ಗ್ಯಾಪ್ ಫಿಲ್ ಮಾಡ್ಬಿಟ್ಟು ಇಲ್ಲಿ ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಇಲ್ಲಿ ಸೆಲ್ಲಿಂಗ್ ತಗೊಳ್ತೀರಿ, ವಿತ್ ಸ್ಮಾಲ್ ಎಸ್ ಎಲ್ ಇಡ್ತೀರಿ. ಟಾರ್ಗೆಟ್ ಏನ್ ಮಾಡ್ತೀರಿ, fifty two thousand fifty one eight hundred. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಮಾರ್ಕೆಟ್ ಏನಾಗುತ್ತೆ, ಫಸ್ಟ್ ಟ್ರಾವೆಲಿಂಗ್ ಈ ರೀತಿ ಬಂದ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಹತ್ರ ಟೈಮ್ ಪಾಸ್ ಮಾಡ್ತಿದಾರೆ ಅಂದ್ರೆ ಇಲ್ಲಿ ನೀವೇನ್ ಮಾಡ್ತೀರಿ, ಬಾಯಿಂಗ್ ಪ್ಯಾಟರ್ನ್ಸ್ ನೋಡ್ತೀರಿ, ಇಲ್ಲಿಂದ ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ತೀರಿ. ಅದು ಕೂಡ ಫಿಫ್ಟಿ ಟೂ ತೌಸಂಡ್ ಅಥವಾ ಫಿಫ್ಟಿ ಟೂ ಟೂ ಹಂಡ್ರೆಡ್ ವರೆಗೂ ಥಿಂಕ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. Okay, then in case market ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಕೂಡ ಡಿಸ್ಕಷನ್ ಮಾಡಿದೀವಿ, ಅಂಡ್ ಗ್ಯಾಪ್ ಡೌನ್ ಕೂಡ ಹೆವಿ ಇದ್ರೆ ಡಿಸ್ಕಷನ್ ಮಾಡಿದೀವಿ, ಇದನ್ನ ಬ್ರೇಕ್ ಡೌನ್ ಆದ್ರೆ ಕೂಡ ಡಿಸ್ಕಷನ್ ಮಾಡಿದೀವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು fifty to four hundred, fifty to five hundred ಇಲ್ಲೇ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ ಪ್ರಾಬಬಲಿ ನೀವೇನ್ ಮಾಡಿರ್ತೀರಿ, out of the money call ಮತ್ತೆ ಪುಟ್ಗಳನ್ನ ಸೆಲ್ ಮಾಡ್ತೀರಿ, ಸ್ಟ್ರಾಂಗಲ್ಸ್ ನ ಕ್ರಿಯೇಟ್ ಮಾಡಿ ಇದನ್ನ ವೀಕ್ಲಿ ಇನ್ಕಮ್ ತರ ಟ್ರೀಟ್ ಮಾಡ್ತೀರಿ. ಇಲ್ಲ ಅಂದ್ರೆ fifty to five hundred one of the round number psychology ಇರೋದ್ರಿಂದ ನೀವು ಸ್ಟ್ರಾಡಲ್ ಕೂಡ ಮಾಡಬಹುದು. Out of the money call put sell ಮಾಡೋ ಬದಲು at the money call put sell ಮಾಡಿ ಅವುಗಳಿಗೆ ಹೆಜ್ಗಳನ್ನ ಕೊಟ್ಟರೆ ಇದು ಐರನ್ ಫ್ಲೈ ಕೂಡ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿ ಥಿಂಕ್ ಮಾಡ್ತೀರಿ. Let us go to option chain. Option chain ಪ್ರಕಾರ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಎಲ್ಲಪ್ಪ ಅಂದ್ರೆ ಔಟ್ ಆಫ್ the money ಒಳಗಡೆ that is fifty two thousand put. ಹತ್ತೊಂಬತ್ತು ಲಕ್ಷ ಜನ ಇಲ್ಲಿ ಪುಟ್ ರೈಟಿಂಗ್ ಮಾಡಿದ್ದಾರೆ. ಅಂದ್ರೆ ಇದನ್ನ ಈಸಿಲಿ ಅಂತೂ ಬಿಟ್ಕೊಡುವ ಸೂಚನೆ ಕಡಿಮೆ ಇದೆ. ಇನ್ ಕೇಸ್ ಅದನ್ನ ಬಿಟ್ಕೊಟ್ರೆ ಮಾರ್ಕೆಟ್ ನಿಮಗೆ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ವರೆಗೂ ಹೋಗುತ್ತೆ as per the technical chart. Okay, ಇಲ್ಲಿ ಔಟ್ ಆಫ್ the money ಒಳಗಡೆ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಿರೋದು ಕಾಲ್ ನಲ್ಲಿ fifty two thousand five hundred ಹತ್ರ ಹತ್ರ ಇಪ್ಪತ್ತೆರಡೂವರೆ ಲಕ್ಷ. ಸೊ ಇಲ್ಲಿ ಕೂಡ ಹೆವಿಯೆಸ್ಟ್ ಟೆಕ್ನಿಕಲ್ ಸಪೋರ್ಟ್ ಇದೆ, ಅಂದ್ರೆ ರೆಸಿಸ್ಟೆನ್ಸ್ ಇದೆ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಕೂಡ ಬ್ರೀಚ್ ಆದ್ರೆ ನಮಗ್ ಸಿಗೋ ಎಲ್ಲಾ ಓಪನ್ ಇಂಟ್ರೆಸ್ಟ್ ನೋಡಿ ಹನ್ನೆರಡು ಹನ್ನೆರಡು ಒಂಬತ್ತು ಅಂದ್ರೆ ಆಡ್ ಆಗಿ ಮಾರ್ಕೆಟ್ ನಲ್ಲಿ ಸೆಲರ್ಸ್ ಇದ್ದಾರೆ. ಸೊ ಸೈಡ್ ವೇಸ್ ಅಪ್ ಸೈಡ್ ಹೋಗೋ ಚಾನ್ಸ್ ಇದೆ, ಈಸಿಲಿ ಸ್ಪೀಡ್ ಅಲ್ಲಿ ಹೋಗೋ ಚಾನ್ಸಸ್ ಕಮ್ಮಿ ಇದೆ. ಓಕೆ, ಒಂದಂತೂ ಕ್ಲಾರಿಫಿಕೇಶನ್ ಏನಾಗ್ತದಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಿದೆ, ಮಾರ್ಕೆಟ್ ಫ್ಲಾಟ್ ಓಪನ್ ಆಗೋ ಚಾನ್ಸಸ್ ಹೆವಿ ಇದೆ. ಪ್ರೆಷರ್ ಕ್ರಿಯೇಟ್ ಆಗಿದ್ರೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಏನೋ ಬ್ರೇಕ್ ಡೌನ್ ಸಿಗ್ತಾ ಇದ್ರೆ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸೂಚನೆ ಕೂಡ ಇದೆ. So open interest heavy call ನಲ್ಲಿ ಇರೋದ್ರಿಂದ ಪುಟ್ ನಲ್ಲಿ ಒಂದೇ ಒಂದು ಆಂಗಲ್ ಅಲ್ಲಿ ಇಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಬೇರಿಶ್ ಪ್ರೆಷರ್ ಇದೆ ಅಂತ ಗೊತ್ತಾಗ್ತದೆ. ಸೊ ಮಾರ್ಕೆಟ್ ನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ ನಾವು ಡಿಸ್ಕಷನ್ ಮಾಡಿದ್ವಿ, ಅದ್ರ ಬೇಸಿಸ್ ಮೇಲೆ ನೀವು ಟ್ರೇಡ್ ಮಾಡೇ ಮಾಡ್ತೀರಿ. Let's go to the Fin Nifty. Fin ನಿಫ್ಟಿಯಲ್ಲಿ ಏನ್ ನೋಡ್ತೀರಿ, ಮೇಜರ್ ಲೆವೆಲ್ ಅಲ್ಲಿ ಈಗ ಸದ್ಯದ ಮಟ್ಟಿಗೆ ಕೂಡ ಮೊನ್ನೆ ಕೂಡ ಏನಾಗಿದೆ ಅಂಡ್ ಈಗಲೂ ಕೂಡ ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ರೇಂಜ್ ನ ಮೇಂಟೈನ್ ಮಾಡೇ ಮಾಡ್ತಿದ್ದಾನೆ. ಕೆಳಗಡೆ ನೋಡಿದ್ರೆ twenty three thousand four hundred fifty level ಅಥವಾ twenty three thousand four hundred to five hundred level, ಮೇಲೆಗಡೆ twenty three thousand seven hundred fifty ಅಥವಾ twenty three eight hundred level. Market ಈ ಎರಡೂ ಲೆವೆಲ್ಗಳನ್ನ ದಾಟ್ತಾ ಇಲ್ಲ ಸಿನ್ಸ್ ಫ್ರಮ್ ಥರ್ಡ್ ಅಥವಾ fifth of the this month. Okay, around around ಎರಡು ವಾರ ಆಗ್ಲಿಕ್ಕೆ ಬಂದದ ಮಾರ್ಕೆಟ್ ಏನಾಗಿದೆ, ಇದೇ ಝೋನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೀಸನ್ ಇಲ್ಲಿಂದ ಬಾಯಿಂಗ್ ಬಂದಿದೆ, ಮೇಲ್ಗಡೆ ಹೋಗಿದೆ, ಅಂಡ್ ಇಲ್ಲಿಂದ ಸೆಲ್ಲಿಂಗ್ ಬರ್ತಾ ಇದೆ, ಕೆಳಗಡೆ ಬರ್ತಾ ಇದೆ, ಝೋನ್ ಅಲ್ಲಿ ಟ್ರೇಡ್ ಆಗ್ತದೆ. ಸೊ ಈ ಝೋನ್ ಟ್ರೇಡಿಂಗ್ ನ ನಾವು ಏನ್ ಮಾಡಬಹುದಪ್ಪ, ಎನ್ಕ್ಯಾಶ್ಮೆಂಟ್ ಆಪ್ಷನ್ ಸೆಲ್ಲಿಂಗ್ ಇಂದ ಯೂಸ್ ಮಾಡಬಹುದು, that is strangle ಮಾಡಬಹುದು, ಎರಡು ಕಡೆ ಔಟ್ ಆಫ್ ಮನಿ ಕಾಲ್ ಮತ್ತು ಪುಟ್ ಸೆಲ್ ಮಾಡಿ. ಇಲ್ಲ ಅಂದ್ರೆ ಮಧ್ಯದಲ್ಲಿರುವ twenty three six hundred twenty three five hundred round number psychology ಇದೆಲ್ಲ, ಇವನ್ನ ಸ್ಟ್ರಾಡಲ್ ಮಾಡಿ ಕೂಡ ದುಡ್ಡು ಮಾಡ್ಬೋದು. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆದಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಸಿಕ್ಕಿದ್ರೆ ಈಸಿಲಿ ಬೌಂಡ್ರಿ ಸೆಲ್ಲಿಂಗ್ ಮಾಡ್ತೀರಿ, that is one of the easy way. ಇಲ್ಲ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿ ಈ ಬೌಂಡ್ರಿ ಸಿಕ್ಕರೆ ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. ಬಟ್ ನಡುವೆ ಸಿಕ್ಕೊಂಡು ಒದ್ದಾಡೋ ಕೆಲಸ ಬೇಡ, because market decide ಮಾಡ್ಲಿ ಯಾವ ಝೋನಿಗೆ ಬಂದ್ರೆ ಟ್ರೇಡ್ ಸಿಗುತ್ತೆ ಅಂತೇಳಿ. ನಿಮ್ಗೆ ಗೊತ್ತಿದೆ ಈ ಝೋನ್ ಅಲ್ಲಿ ಸೆಲ್ಲರ್ ಇದಾರೆ, ನಿಮ್ಗೆ ಝೋನ್ ಇಲ್ಲಿ ಗೊತ್ತಿದೆ ಇಲ್ಲಿ ಬಯರ್ ಇದಾರೆ ಅಂತೇಳಿ. ಸೊ ಅವ್ರ ಜೊತೆ ಹೋಗ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. In case gap up open ಆಗಿದೆ ಅನ್ಸೆ market twenty three seven fifty breakout ಆಗಿದೆ, ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗುತ್ತೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ಟಾರ್ಗೆಟ್ ರೆಡಿ ಇದೆ twenty three nine hundred to twenty four thousand ಅಂತ ರೆಡಿ ಮಾಡ್ಕೋತೀರಿ. Okay, in case market gap down open ಆದ್ರೆ ಅಂತ ತಿಳ್ಕೊಳ್ಳಿ, like twenty three thousand four hundred to four fifty level ಹತ್ರ ಹತ್ರ ಒಂದು ಐವತ್ತು ಪಾಯಿಂಟ್ ರೇಂಜ್ ಒಳಗೆ ಓಪನ್ ಆದ್ರೆ ನೀವೇನ್ ಮಾಡ್ತೀರಿ, ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಹೋಗ್ತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಬ್ರೇಕ್ ಡೌನ್ ಕೂಡ ಆಗಿದ್ದಾನೆ, twenty three four hundred market break down ಕೂಡ ಆಗಿದ್ದಾನೆ, ಲೋವರ್ ಹೈ ಕಂಪಲ್ಸರಿ ಕ್ರಿಯೇಟ್ ಆಗಬೇಕು, ಆಗ್ಲೇ ಮಾತ್ರ ಟ್ರೇಡ್ ತಗೋತೀರಿ. Because market multiple times ಅಲ್ಲಿ ಸಪೋರ್ಟ್ ತಗೊಂಡಿರೋದ್ರಿಂದ ಒಂದ್ಸಲ ರಿಟೆಸ್ಟ್ ಮಾಡ್ತಾನೆ, ಆಮೇಲೆ ನಿಮಗೆ ಕರ್ಕೊಂಡು ಹೋಗೋ ಲೆವೆಲ್ ಈಸಿ ಇದೆ. Twenty three two hundred and twenty three thousand ಲೆವೆಲ್ಗಳು ಕೂಡ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಿಮ್ ಪೊಸಿಷನ್ ಸೈಜಿಂಗ್ ಕೂಡ ಜಾಸ್ತಿ ಮಾಡಬಹುದು, ಅಂಡ್ ಇಲ್ಲಿ ಕೂಡ ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ತೀರಿ, ಇಲ್ಲ ಅಂದ್ರೆ ಬೌಂಡ್ರಿ ಟ್ರೇಡಿಂಗ್ ಗಳನ್ನ ಮಾಡ್ತೀರಿ. Okay, most probably okay bank Nifty ಮತ್ತೆ ಫಿನ್ ನಿಫ್ಟಿ ಒಳಗಡೆ ಒಂದು ಪ್ರೈಸ್ ಆಕ್ಷನ್ ಸಿಗ್ಬೋದು ಸೋಮವಾರ ದಿನ, because ಮಂಗಳವಾರ ದಿನ ಎರಡರದ್ದು ಎಕ್ಸ್ಪೈರಿ ಇದೆ. Because ಬುಧವಾರ ದಿನ ಓಕೆ ಒಂದು ಹಬ್ಬ ಇದೆ, ಸೊ ಮೊಹರಂ ಹಬ್ಬ ಇರ್ಬೋದು, ಅದಕ್ಕೋಸ್ಕರ ಹಬ್ಬ ಇರೋದ್ರಿಂದ ಯೂಶುವಲಿ ನಿಮಗೆ ವೊಲ್ಟಾಲಿಟಿ ಸೋಮವಾರನೇ ಜಾಸ್ತಿ ಕಾಣಬಹುದು, ಇಲ್ಲ ಮಂಗಳವಾರ ಹೆವಿ ನಿಮಗೆ ವೊಲ್ಟಾಲಿಟಿ ಕಾಣೋ ಚಾನ್ಸಸ್ ಇದೆ. Be careful. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ, ಓಪನ್ ಇಂಟ್ರೆಸ್ಟ್ ಪ್ರಕಾರ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅಲ್ಲಿ ಒಂಬತ್ತು ಲಕ್ಷ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಈಸಿಲಿ ಅಂತೂ ಕೆಳಗಡೆ ಬಿಟ್ಕೊಡೋದಿಲ್ಲ ಅಂತ ಒಂದ್ ಪಾಯಿಂಟ್ ಇದೆ. ಮೇಲೆಗಡೆ ಔಟ್ ಆಫ್ the ಒಳಗಡೆ ಥಿಂಕ್ ಮಾಡಿದ್ರೆ that is twenty three six hundred ಮೇಲೆಗಡೆ ವಿಚಾರ ಮಾಡಿದ್ರೆ ಎಸ್ ಸರ್ ಐದ್ ಲಕ್ಷ, ಆರ್ ಲಕ್ಷ, ಮೂರ್ ಲಕ್ಷ. ಸೊ ಒಂದು ಕ್ವಾಂಟಿಟಿ ವೈಸ್ ನೋಡಿದ್ರೆ and even twenty three six hundred level ಅಲ್ಲೇ ಎಕ್ಸಾಕ್ಟ್ಲಿ ಅಟ್ the money ನೋಡಿದ್ರು ಕೂಡ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಬಿಲ್ಟ್ ಅಪ್ ಇದೆ.
ಎಸ್, ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ಅಷ್ಟು ಓಪನ್ ಇಂಟ್ರೆಸ್ಟ್ ನಿಮಗೆ ನೀಟಾಗಿ ಏನು ಕಾಣ್ತಾ ಇಲ್ಲ, because market ನಲ್ಲಿ ಎಕ್ಸ್ಪೈರ್ ಇರೋದು ಮಂಗಳವಾರ, ಸೋಮವಾರ ಇಲ್ಲಿ ರೀಪಾಪ್ಯುಲೇಟ್ ಆಗಿರುತ್ತೆ ಎಲ್ಲ ಓಪನ್ ಇಂಟ್ರೆಸ್ಟ್ ವಾಲ್ಯೂಮ್ಗಳು ಕೂಡ. ಆವಾಗ ನಾವು ಇದು ನೆಸೆಸಿಟಿಲಿ ಮಾರ್ಕೆಟ್ ಯಾವ ಡೈರೆಕ್ಷನ್ ಹೋಗ್ತಾ ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಸೊ ಸದ್ಯದ ಮಟ್ಟಿಗೆ ನಾವು ಟೆಕ್ನಿಕಲ್ ಆಂಗಲ್ ಪ್ರಕಾರ ಲೆವೆಲ್ಗಳನ್ನ ಡ್ರಾ ಮಾಡ್ಕೊಂಡಿದ್ವಿ, ಅದ್ರ ಪ್ರಕಾರ ನಾವು ಟ್ರೇಡ್ ಮಾಡ್ತೀವಿ. ಎನಿವೆ, ಇವತ್ತೇನೇ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಇಂಪಾರ್ಟೆಂಟ್ ಲೆವೆಲ್ಸ್ಗಳು ನಿಫ್ಟಿವಲ್ಲಿ ಯಾವ್ಯಾವ ಇದೆ ಅಂಡ್ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಯಾವ್ಯಾವ ಇಂಪಾರ್ಟೆಂಟ್ ಲೆವೆಲ್ಸ್ ಇದೆ ಅಂಡ್ ಫಿನ್ ನಿಫ್ಟಿಯಲ್ಲಿ ಕೂಡ ಮೇಜರ್ ಲೆವೆಲ್ಸ್ ಗಳನ್ನ ವಿತ್ ಓಪನ್ ಇಂಟ್ರೆಸ್ಟ್ ಕೂಡ ಡಿಸ್ಕಷನ್ ಮಾಡಿದೀವಿ. ಈ ಚೇಂಜ್ ಇದ್ರೊಳಗೆ ಏನಾದ್ರು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಪ್ಪ, ಟೆಲಿಗ್ರಾಮ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಯೂಟ್ಯೂಬ್ ನಲ್ಲಿ, ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ಲೈವ್ ಅಲ್ಲಿ ಅಪ್ಡೇಟ್ಸ್ ನೋಡ್ತೀರಿ. ಓಕೆ, ಆಪ್ಷನ್ ಚೈನ್ ಲೈವ್ ಅಲ್ಲಿ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry, ಅದ್ರ ಬಗ್ಗೆ ಆಲ್ರೆಡಿ Playlist ಕ್ರಿಯೇಟ್ ಮಾಡಿದೀವಿ. ಸಪರೇಟ್ ಆಪ್ಷನ್ ಅಥವಾ ಚೈನ್ದು Playlist ಇದೆ ಅಂಡ್ ಕ್ಯಾಂಡಲ್ಸ್ಟಿಕ್ಸ್ ಬೇಸಿಕ್ಸ್ Playlist ಇದೆ, ಇನ್ವೆಸ್ಟ್ಮೆಂಟ್ Playlist ಇದೆ. ಪ್ಲೀಸ್ ಚೆಕ್ ಮಾಡಿ, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಟ್ರೇಡ್ ಮಾಡ್ತೀರಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.